Hello friends, welcome back to my YouTube channel. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಏನಪ್ಪ ಇವತ್ತಿನ ವಿಡಿಯೋ ಅಂತಂದರೆ, ನಮ್ಮದು ಇವತ್ತು ಎರಡನೇ ವರ್ಷದ wedding anniversary ಇದೆ. ಸೊ ಅದಕ್ಕೆ ನಾವು ಇವಾಗ ರೆಡಿ ಆಗ್ತಾ ಇದ್ದೀವಿ, ಎಲ್ಗಾನ ಹೋಗೋಣ ಅಂತ. ನಮ್ಮ ಅತ್ತೆ ಎಲ್ಲಿಗಾನ ಹೋಗ್ರಿ, ಸ್ವಲ್ಪ ಹೊತ್ತು ಇದ್ಬಿಟ್ಟು ಬನ್ನಿರಿ ಅಂತ ಹೇಳ್ತಾಯಿದ್ರು. ಅದಕ್ಕೆ ನನ್ನ ಹಸ್ಬೆಂಡು ನಾನು ಎಲ್ಲೂ ಬೇಡ, ಸುಮ್ಮನೆ ಟೆಂಪಲ್ಗೆ ಹೋಗಿ ಬಂದುಬಿಡೋಣ, ಸ್ವಲ್ಪ ಕೆಲಸನೂ ಇದೆಯಲ್ಲ, ಬೇಗ ಹೋಗ್ಬಿಟ್ಟು ಬಂದುಬಿಡ್ಬೋದು, ಬೇರೆ ಕಡೆ ಹೋದರೆ ಸ್ವಲ್ಪ ಟೈಮ್ ಆಗುತ್ತೆ ಅಂತ ಹೇಳಿರೋದಕ್ಕೆ ಸರಿ ಅಂತ ಇಬ್ಬರು ಮಾತಾಡಿಕೊಂಡು, ನಮ್ಮದು ಮದುವೆ ಆಗಿತ್ತು, ಸೊ ಅದೇ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಹೋಗೋಕ್ಕೆ ರೆಡಿ ಆಗ್ತಾ ಇದ್ದೀವಿ ಇಬ್ಬರೂ. ನೋಡಿ, ಈ ಥರ ರೆಡಿಯಾಗಿದ್ದೀವಿ. ಇನ್ನು ಮತ್ತು ನಮ್ಮ ಆದ್ಯಾಗ ನಾವು ರೆಡಿ ಮಾಡೋಣ ಅಂತ ಅಂದ್ಕೊಂಡೆ. ಅವಳು ಆದ್ಯ ಏನಿದ್ದಾಳೆ, ಅವಳಿಗೆ ಏನಪ್ಪ ಅಂದರೆ ಜಾಸ್ತಿ ಗ್ರ್ಯಾಂಡಾಗಿರೋ ಬಟ್ಟೆ ಮತ್ತು ಚುಚ್ಚೋ ಥರ ಬಟ್ಟೆ ಅಂದರೆ ಅವಳಿಗೆ ಇರಿಟೇಷನ್ನು, ಇಷ್ಟ ಆಗಲ್ಲ ಅವಳಿಗೆ. ಒಂದು ವೇಳೆ ನಾವು ಅವಳಿಗೆ ಇಷ್ಟ ಆಗದಿರೋ ಆ ಬಟ್ಟೆ ಏನಾದರೂ ಹಾಕಿಬಿಟ್ರೆ, ಅವಳು ನಾವು ಎಲ್ಲಿಗಾನ ಕರ್ಕೊಂಡು ಹೋದರೆ ಅವಳು ನಮ್ಮನ್ನ ಸುಮ್ಮನೆ ಇರೋಕ್ಕೆ ಬಿಡಲ್ಲ. ಸೊ ಅದಕ್ಕೆ ಅವಳಿಗೆ ಸಿಂಪಲ್ಲಾಗಿರೋ ಬಟ್ಟೆನೇ ಹಾಕಿ ಅದರಲ್ಲೇ ಇರಲಿ ಪರವಾಗಿಲ್ಲ, ಇಲ್ಲೇ ಇಲ್ಲೇ ತಾನೇ ಮನೆ ಹತ್ರನೇ ಸ್ವಲ್ಪ ದೂರ ಅಷ್ಟೇ ಇರೋದಲ್ಲ, ಇರಲಿ ಹೋ ಅದೇ ಬಟ್ಟೆ ಇರಲಿ ಅಂಥೇಳಿ ಅದೇ ಬಟ್ಟೆಯಲ್ಲೇ ಅವಳನ್ನ ಕರ್ಕೊಂಡು ಹೋಗ್ತಾಯಿದ್ವಿ. ಹಾಗೆ ದಾರೀಲಿ ನಾನು ಮತ್ತು ನನ್ನ ಹಸ್ಬೆಂಡ್ ಮಾತಾಡಿಕೊಂಡು ಹೋಗ್ತಾಯಿದ್ವಿ. ಇನ್ನು ನಾವು ಇಷ್ಟು ಬೇಗ ಎರಡು ವರ್ಷ ಆಗೋಯ್ತಲ್ಲ, ನನ್ನ ಹಸ್ಬೆಂಡ್ ಅಂತೂ ಈ ಟೆಂಪಲ್ ಹೋಗಿ ಬ ಹತ್ರ ಬರ್ತಿರೋದು ನೋಡಿ, ಅಯ್ಯೋ ಇವಾಗ ಇವಾಗ ಒಂದು ಮೂರು ನಾಲ್ಕು ತಿಂಗಳು ಆಗಿರೋ ಥರ ಇದೆ ಮದುವೆ ನನಗೆ, ಇಷ್ಟು ಬೇಗ ಎರಡು ವರ್ಷ ಆಗೋಯ್ತಾ, ಅದರಲ್ಲಿ ಒಂದು ಮಗುನೂ ಆಗೋಯ್ತು ಅಷ್ಟು ಬೇಗ ಅಂತ ಹೇಳಿ ಅಂದ್ಕೊಂಡು ಮಾತಾಡಿಕೊಂಡು ನಕ್ಕೊಂಡು ಹೌದು ಅಂತ ಅಂದ್ಕೊಂಡು ಬರ್ತಾ ಇದ್ವಿ. ನಮ್ಮ ಆದ್ಯಗಂತೂ ನಾವು ಎಲ್ಲಿಗೆ ಹೋದ್ರೂ ಅವಳು ನನ್ನ ಹತ್ರ ಇರಲ್ಲ, ಅವರಪ್ಪ ಹತ್ರನೇ ಇರೋದು. ಅವರಪ್ಪನೇ ಎತ್ಕೋಬೇಕು ಅವಳನ್ನ. ಅವರಪ್ಪ ಇದ್ದರೆ ಮುಗ್ದೋಯ್ತು, ನನ್ನ ಹತ್ರ ಬರೋದೇ ಇಲ್ಲ ಅವಳು. ಹೋಗಿ ನಾವು ಟೆಂಪಲ್ ಹತ್ರ ಹೋಗಿ ದೇವಸ್ಥಾನಕ್ಕೆಲ್ಲ ಹೋಗಿ ನೋಡಿಕೊಂಡು ಹಾಗೆ ಬರ್ತಾ ಬೆಳಗ್ಗೆನೇ ಅಲ್ಲಿ ನಾವು ಟಿಫನ್ ಎಲ್ಲ ಮಾಡಿಕೊಂಡು ಇಡ್ಲಿ ಎಲ್ಲ ತಿಂದ್ಕೊಂಡು ಹಂಗೆ ಸ್ವಲ್ಪ ಎಳನೀರು ಕುಡ್ಕೊಂಡು ಸ್ವಲ್ಪ ಟೈಮ್ ಅಲ್ಲೇ ಇದ್ದು ಬಂದ್ವಿ. ಮತ್ತು ನನ್ನ ಹಸ್ಬೆಂಡ್ ಕೆಲಸ ಮಾಡ್ತಾ ಇತ್ತಲ್ಲ, ಯಾವಾಗೂ ಬೇಗ ಬಾ ಬೇಗ ಬೇಗ ಬಾ ಅಂತೀಯಲ್ಲ, ಮನೆಯಿಂದ ಎಷ್ಟು ದೂರ ಇದೆ ನೋಡು ಅಂತ ಹೇಳಿ ಅವರು ಕೆಲಸ ಮಾಡೋ ಕಡೆ ಎಲ್ಲ ನೋಡಿ ತೋರಿಸಿದ್ರು. ಹಾಗೆ ಇನ್ನು ಸಾಯಂಕಾಲಕ್ಕೆ ನಾವು ಎಲ್ಲರೂ ಫ್ಯಾಮಿಲಿ ಸೇರಿಕೊಂಡು ಕೆ ಎಫ್ ಸಿಗೆ ಹೋಗೋಣ, ಇಲ್ಲ ಊಟರ್ಗೆ ಊಟಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ ಆಲ್ರೆಡಿ ನಮ್ಮ ಅತ್ತೆ ಮನೇಲಿ ಅಡುಗೆ ಮಾಡಿಬಿಟ್ಟಿದ್ರು, ಹಾಗಾಗಿ ಬೇಡ ಅಂತ ಅಂದ್ಕೊಂಡು ಸುಮ್ಮನೆ ಸಿಂಪಲ್ಲಾಗಿ ಹೋಗ್ಬಿಟ್ಟು ಬರೋಣ ಕೆ ಎಫ್ ಸಿಗೆ ಅಂತ ಹೇಳಿ ಎಲ್ಲರೂ ಹೋಗಿ ಕೆ ಎಫ್ ಸಿಗೆ ಹೋಗಿ ಎಂಜಾಯ್ ಮಾಡಿಕೊಂಡು ತಿಂದು ಬಂದ್ವಿ. ನಮ್ಮ ಆದ್ಯ ನಮಗಿಂತ ಎಲ್ರಿಗಿಂತ ನಮ್ಮ ನಾವೆಲ್ಲಿಗಾನ ಹೋದರೆ ನಮ್ಮ ಆದ್ಯನೇ ಜಾಸ್ತಿ ಎಂಜಾಯ್ ಮಾಡೋದು. ಅಲ್ಲಿರೋರ್ನೆಲ್ಲರನ್ನು ಮಾತಾಡಿಸ್ಕೊಂಡು ಎಲ್ರಿಗೂ ಅವಳೇ ತಿನ್ನಿಸ್ಬೇಕು. ಅವಳಿಗೆ ಯಾರೇನ ಕೈ ಅವಳ ಕೈಲಿ ಏನಾನ ಇದ್ದರೆ ತಿನ್ನಿಸ್ಬೇಕು. ನಾವೇನಾದರೂ ತಿಂತಾಯಿದ್ದರೆ ಅವಳಿಗೆ ನಾವೇನು ಕೈಲಿ ಹಿಡ್ಕೊಳ್ತೀವೋ ಅದೇ ಬೇಕು ಅವಳಿಗೆ. ಅವಳು ಎಂಜಾಯ್ ಮಾಡಿದ್ಲು ಮತ್ತು ಎಲ್ಲರೂ ಎಂಜಾಯ್ ಮಾಡಿದ್ವಿ. ಇವತ್ತಿನ ಲಾಗ್ ಇಷ್ಟೇ. ಮತ್ತು ನನ್ನ ಯೂಟ್ಯೂಬ್ ಚಾನಲ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಮತ್ತು ಒಂದು ಕಮೆಂಟ್ ಮಾಡಿರಿ.
ಎಲ್ಲರೂ ನಮ್ಮ ವೆಡ್ಡಿಂಗ್ anniversary ಗೆ ಜಾಸ್ತಿ ಜನ ವಿಶ್ ಮಾಡಿದ್ರಿ. ಮತ್ತು ನೀವು ನಿಮ್ಮಿಬ್ಬರು ಫೇರ್ ನನಗೆ ಜಾಸ್ತಿ ಇಷ್ಟ ಅಂತ ಎಲ್ಲರೂ ಹೇಳಿದ್ರಿ. ಅದನ್ನೆಲ್ಲ ನೋಡಿ ನನಗಂತೂ ಭಾಳ ಖುಷಿ ಆಯಿತು. ಇನ್ನೂ ಸ್ವಲ್ಪ ನಮಗೆ ಓ ನಮ್ಮ ನಾವು ಸ್ವಲ್ಪ ಈ ಥರ ಜನಕ್ಕೆ ಇಷ್ಟ ಆಗ್ತೀವಿ, ನಾವು ಹಿಂಗೆ ಇರಬೇಕು, ಈ ಥರ ಇರಬೇಕು ಅಂತ ಹೇಳಿ ನಮಗೂ ಸ್ವಲ್ಪ ಖುಷಿ ಆಯಿತು. ನಮ್ಮಲ್ಲಿ ನಾವು ಇನ್ನೂ ಜಗಳ ಮಾಡ್ತೇವೆ, ಓ ಇನ್ನು ಈ ಥರ ಇನ್ಮೇಲೆ ಮಾಡಬಾರ್ದು ಅನ್ನೋ ಥರ ನಮ್ಮನ್ನು ನಾವು ಸ್ವಲ್ಪ ತಿದ್ಕೊಳ್ಳೋ ಥರ ಆಯಿತು. ಎಲ್ಲರೂ ವಿಶ್ ಮಾಡೋದು, ಆ ಥರ ವಿಶ್ ಮಾಡಿದರು ನಾವು ನಮ್ಮನ್ನು ಯಾವ ಥರ ಚೇಂಜ್ ಮಾಡ್ಕೋಬೇಕು ಆ ಥರನೂ ಸ್ವಲ್ಪ ನನ್ಗೆ ತುಂಬ ಇಷ್ಟ ಆಯಿತು. ಇನ್ನೊಂದು ಹೋದ ವರ್ಷ ಅಂತೂ ನಮಗೆ wedding anniversary ಎಲ್ಲೂ ಹೋಗೋಕ್ಕಾಗಿರಲಿಲ್ಲ. ಮತ್ತು ನಮ್ಮ ಆವಾಗ ನಮ್ಮ ಆದ್ಯ ಹುಟ್ಟಿದ್ಲಲ್ವ, ಹಾಗಾಗಿ ನನ್ನ ಬಾಣಂತನ ಇತ್ತು, ಹಾಗಾಗಿ ನಾನು ಎಲ್ಲೂ ಹೋಗೋಕ್ಕಾಗಿಲ್ಲ. ಹಾಗಾಗಿ ಈ ವರ್ಷ ಆದರೂ ನಾವು ಸ್ವಲ್ಪ ಗ್ರ್ಯಾಂಡಾಗಿ ಎಲ್ಲನ ಹೊರಗಡೆ ಹೋಗಿ ಕೇಕೆಲ್ಲ ಕಟ್ ಮಾಡೋದು ಈ ಥರ ಎಲ್ಲ ನಾನು ಅಂದ್ಕೊಂಡಿದ್ದೆ. ಆದರೆ ಅದು ನನ್ನ ಗಂಡಂಗೆ ಕೇಕ್ ಕಟ್ ಮಾಡೋದಾಗಿರಲಿ, ಈ ಥರ ಗಿಫ್ಟು ಕೊಡೋದಾಗಿರಲಿ, ಇದು ಯಾವುದೂ ಒಂದು ಚೂರು ಇಷ್ಟ ಆಗಲ್ಲ. ನಾನು ಈ ಥರ ಹೇಳಿದ ತಕ್ಷಣವೇ ಅವರು ಈ ಥರ ಬೇಡ, ಕೇಕೆಲ್ಲ ಕಟ್ ಮಾಡೋದು ಬೇಡ, ಬೇಕಂದರೆ ಎಲ್ಲಾನ ಹೋಗೋಣ ಹೊರಗಡೆಗೆ ಅಂತ ಹೇಳಿದ್ರು. ಅದಕ್ಕೆ ನಾನು ಸರಿ ಅಂತಂದೆ. ಇನ್ನೊಂದು ನಾನು ಅವರಿಗೆ ಗಿಫ್ಟು ಅವ್ರಿಗೆ ಅವ್ರಿಗೆ ಗಿಫ್ಟು ಕೊಡೋದೆಲ್ಲ ಏನೂ ಇಷ್ಟ ಆಗಲ್ಲ. ಇನ್ನೊಂದು ಇವಾಗ ನಾನೇನಾದರೂ ಎಲ್ಲನೂ ಕೆಲ್ಸಕ್ಕೆ ಹೋಗಿ ದುಡಿತಾ ಇದ್ದಿದ್ದರೆ ಅದರಿಂದ ನನಗೆ ಕೊಡಿಸಿದ್ರೆ ನನಗೊಂದು ಖುಷಿ ಆಗೋದು. ನಾನು ಗಿಫ್ಟ್ ಕೊಟ್ಟು ಇಷ್ಟೇ ಸ್ಮಾಲ್ ಯಾವ ಥರ ಕೊಟ್ರು ಅವ್ರಿಗೆ ಇಷ್ಟ ಆಗೋದು. ಆದರೆ ಇವಾಗ ನಾನು ಇವಾಗೂ ನಾನು ಗಿಫ್ಟ್ ಕೊಡ್ಬೋದು, ಆದರೆ ಇವಾಗ ಅವ್ರ ಹತ್ರನೇ ನಾನು ಕಾಸು ಇಸ್ಕೊಂಡು ಅವ್ರಿಗೆ ಅದನ್ನು ಗಿಫ್ಟ್ ಕೊಟ್ಟರೆ ಅದು ನಾನು ಗಿಫ್ಟ್ ಕೊಟ್ಟ ಹಾಗಾಗಲ್ಲ. ಹಾಗಾಗಿ ನಾನು ಯಾವಾಗ ಕೆಲ್ಸಕ್ಕೆ ಹೋಗ್ತೀನಿ, ನಾನು ಯಾವಾಗ ದುಡಿತೀನಿ ಆವಾಗ ಕೊಡ್ಸೋಣ ಅಂತ ಹೇಳಿ ನಾನು ಯಾವುದೇ ಥರ ಒಂದು ಗಿಫ್ಟ್ ಆಗಿರಲಿ ಏನಾಗಲಿ ಇದುವರೆಗೂ ಮದುವೆ ಆದಾಗಿಂದಾಗಲಿ ಯಾವಾಗೂ ಕೊಟ್ಟಿಲ್ಲ. ಮದುವೆಗೂ ಮುಂಚೆ ಏನೋ ಸ್ವಲ್ಪ ಆವಾಗ ನಾನು ಅವ್ರಿಗೆ ಕೊಡಿಸ್ತಾಯಿದ್ದೆ, ಅವ್ರು ನನಗೆ ಕೊಡಿಸ್ತಾಯಿದ್ರು. ಇವಾಗ ಅದು ಅದಾದಮೇಲೆ ನಾನು ಯಾವತ್ತೂ ಇದುವರೆಗೂ ಒಂದು ಗಿಫ್ಟು ಕೊಟ್ಟಿಲ್ಲ. ನೋಡೋಣ ಮುಂದೆ ನಾನು ಕೆಲ್ಸಕ್ಕೆ ಹೋಗಿ ದುಡಿದ ಮೇಲೆ ಕೊಡ್ಸೋಣ ಅಂತ ಸುಮ್ಮನೆ ಆಗಿದ್ದೀನಿ. ಇನ್ನೊಂದು ಹಾಗೆ ಜಾಸ್ತಿ ಜಾಸ್ತಿ ಇಷ್ಟ ಆಗಿದೆ ಅಂದರೆ ಎಲ್ಲರೂ ನನಗೆ ವಿಶ್ ಮಾಡಿರೋದು, ವಿಶ್ ಮಾಡಿರೋ ರೀತಿ ಎಲ್ಲ ನಂಗೆ ಇಷ್ಟ ಆಯಿತು. ನೀವಂದರೆ ನಮ್ಗೆ ಇಷ್ಟ, ನೀವು ಕಪಲ್ಸ್ ಚೆನ್ನಾಗಿದ್ದೀರಾ ಅಂತ ಹೇಳಿದ್ದೆಲ್ಲ ನನಗೂ ಖುಷಿ ಆಯಿತು. ಮತ್ತು ನನ್ನ ಹಸ್ಬೆಂಡ್ಗೂ ನಾನು ತೋರಿಸಿದಾಗ ಎಲ್ಲರೂ ಅವರು ಖುಷಿ ಆಯಿತು, ಹೌದಾ ಹೌದಾ ಅಂದಿದ್ದಕ್ಕೆ ಅವರು ಇಲ್ಲಮ್ಮ ಅವಳು ಜಗಳ ಮಾಡ್ತಾಳೆ, ಸ್ವಲ್ಪ ನನ್ನ ಆ ಥರ ಮಾಡ್ತಾಳೆ, ಬೈತಾಳೆ, ಇನ್ನೂ ಏನೇನೋ ಹೇಳ್ತಾಯಿದ್ರು. ನನಗೂ ಫುಲ್ ಈ ವರ್ಷ ಅಂತೂ ನಂಗೆ ತುಂಬ ಖುಷಿ ಆಯಿತು. ಅದರಲ್ಲಿ ಯೂಟ್ಯೂಬಲ್ಲಿ ನಾನು ವೀಡಿಯೋ ಮಾಡೋದ್ರಿಂದ ನಾನು ಎಲ್ಲ ಶೇರ್ ಮಾಡ್ತಾಯಿದ್ದೀನಲ್ಲ, ಇನ್ನೂ ನನಗೆ ಜಾಸ್ತಿ ಖುಷಿ ಆಯಿತು. ಇವಾಗ ನನ್ನ ವೀಡಿಯೋ ಎಲ್ಲ ನೋಡಿದ ಮೇಲೆ ನಿಮ್ಗೆ ಯಾವ ಥರ ಅನಿಸುತ್ತೆ? ಇನ್ನೊಂದು ನೀವು ಏನು ಇಷ್ಟು ಚೆನ್ನಾಗಿರ್ತೀರಾ, ಜಗಳನೇ ಮಾಡಲ್ಲ ಅಂತ ಅನ್ಕೋಬೋದು. ಆ ಥರ ಏನಿಲ್ಲ, ನಾವು ಡೈಲಿ ಜಗಳ ಮಾಡ್ತೀವಿ, ಕಿತ್ತಾಡ್ತೀವಿ, ಹೊಡೆದಾಡ್ತೀವಿ. ಆದರೆ ಅದು ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಅಷ್ಟೇ. ನಾವು ಲವ್ ಮಾಡೋವಾಗೇ ಅಂದ್ಕೊಂಡಿದ್ವಿ, ಬೆಳಗ್ಗೆ ಏನಾದರೂ ಜಗಳ ಆದರೆ ಅದು ಸಾಯಂಕಾಲ ಅಷ್ಟರಲ್ಲೇ ಮುಗಿಬೇಕು ಅಂತ. ಓ ಅಲ್ಲಿ ನಾವು ಮದುವೆ ಇವಾಗ ವರ್ಷ ಎರಡು ವರ್ಷ ಆಯಿತು. ನಾವು ಲವ್ ಮಾಡೋವಾಗಿಂದನೂ ಅದೇ ರೂಲ್ಸ್ನ ಫಾಲೋ ಮಾಡ್ಕೊಂಡು ಬಂದಿದ್ದೀವಿ. ನಾವು ಚೆನ್ನಾಗಿರೋದಕ್ಕೆ ಏನು ಕಾರಣ ಅಂತಂದರೆ ಅದೊಂದೇ ರೀಸನ್ ಸಾಕು ಅಂದ್ಕೊತೀನಿ ನಿಮ್ಗೆ ಹೇಳೋದಕ್ಕೆ. ಇನ್ನೊಂದು, ಇವಾಗ ನಾವು ಲವ್ ಮ್ಯಾರೇಜ್ ಆಗಿರೋದು ಆಗಿದ್ದೀವಿ. ಎಲ್ಲರೂ ಈ ಕಷ್ಟನೇ ಇಲ್ಲ ಇವ್ರಿಗೆ, ಬರೀ ಸಂತೋಷನೇ ಐತೆ ಅಂತಲ್ಲ. ನಾವು ನಮ್ಮ ಕಷ್ಟನೆಲ್ಲ ನಾನೇನು ನಿಮ್ಮ ಹತ್ರ ತೋರಿಸ್ಕೊಳಕ್ಕೆ ಇಷ್ಟಪಡಲ್ಲ. ಅಂದರೆ ಇವಾಗ ನಮ್ಮನ್ನು ನೋಡಿ ಸ್ವಲ್ಪ ಜನ ಯಾ ಅವರು ಅನುಕರಣೆ ನಮ್ಮನ್ನು ಅನುಕರಣೆ ಮಾಡ್ಕೊತಾ ಇರ್ತಾರೆ. ಸೊ ಅವರಿಗೆ ನಾವು ನಮ್ಮ ಕಷ್ಟನ ಹೇಳ್ಕೊಂಡು ಕುಂತ್ರೆ ಅವ್ರಿಗೆ ನಾವು ಇಷ್ಟ ಆಗಲ್ಲ. ಮತ್ತು ಬೇಡ, ಅವ್ರಿಗೆ ನಾವು ಖುಷಿಯಾಗಿರೋದನ್ನೇ ನಾವು ಹೇಳೋಣ ಅಂತ ಹೇಳಿ. ಹಾಗಂತ ನಮ್ಮ ಕಷ್ಟನೇ ಇಲ್ಲ ಅಂತಲ್ಲ. ಇವಾಗ ನಮ್ಮದೇನೋ ಒಂದು, ಇವಾಗ ನೋಡಿ, ಅರೇಂಜ್ ಮ್ಯಾರೇಜ್ ಆದರೆ ಇವಾಗ ಒಂದು ಅವರಿಬ್ಬರ ಗಂಡ ಹೆಂಡತಿ ಮಧ್ಯೆ ಏನೋ ಒಂದು ಪ್ರಾಬ್ಲಮ್ ಬಂದ್ರೂ ಅವ್ರ ಅಪ್ಪ ಅಮ್ಮ ಕೇಳ್ಕೊತಾರೆ, ಇವ್ರು ಅವ್ರ ಅಪ್ಪ ಅಮ್ಮ ಕೇಳ್ಕೊತಾರೆ. ಬಟ್ ಲವ್ ಮ್ಯಾರೇಜಲ್ಲಿ ಹಾಗೆ ಬರಲ್ಲ. ಇವಾಗ ಗಂಡ ಆದವನು ಅಷ್ಟೇ, ಹೆಂಡತಿ ಆದವಳು ಅಷ್ಟೇ. ಹೆಂಡ್ತಿನೂ ಅವ್ರ ಮನೆಯವ್ರನ್ನ ಹೇ ಬೇಡ ಅಂದ್ರೂ ಮದುವೆ ಆಗಿರ್ತಾರೆ. ಗಂಡನ ಮನೆಯವರು ಅಷ್ಟೇ, ಗಂಡ ಕಡೆಯವರು ಗಂಡನೂ ಅಷ್ಟೇ, ತ ಅಪ್ಪ ಅಮ್ಮ ಬೇಡ ಅಂದಿರ್ತಾರೆ, ಅವರು ಮದುವೆ ಆಗಿರ್ತಾರೆ. ಸೊ ಅದಕ್ಕೆ ನಾವು ಇವಾಗ ಅವ್ರೇನೋ ಒಂದು ತಪ್ಪು ಮಾಡಿದರು ನಾನು ನಮ್ಮ ಮನೆಯಲ್ಲಿ ಹೇಳಿ ಅವರಿಗೆ ಬೈಸೋದು, ಇದು ನನ್ಗೆ ಇನ್ನೊಂದು ನನ್ನ ಮುಂದೆ ಯಾರಾನ ಅವ್ರಿಗೆ ಬೈದ್ರೆ ನನಗೆ ಇಷ್ಟ ಆಗಲ್ಲ. ಅವ್ರಿಗೂ ಅಷ್ಟೇ, ಅವ್ರಿಗೆ ಅವ್ರ ಮುಂದೆ ಬೈದರೆ ಯಾರಿಗೂ ಇಷ್ಟ ಆಗಲ್ಲ. ಹಾಗಾಗಿ ಇದೊಂದು ರೂಲ್. ನಾವು ಹೆಣ್ಮಕ್ಳು ಅಷ್ಟೇ, ಗಂಡು ಮಕ್ಕಳನ್ನ ನಾವು ಯಾ ಇನ್ನೊಬ್ಬರ ಮುಂದೆ ಬೈಯೋದಾಗಿರಲಿ, ಇನ್ನೊಮ್ಮೆ ಇನ್ನೊಬ್ಬರ ಮುಂದೆ ಹೊಡೆಯೋದಾಗಿರಲಿ, ಈ ಥರ ಮಾಡೋದ್ರಿಂದ ಅವರು ಗಂಡನ ವ್ಯಾಲ್ಯೂವನ್ನು ನಾವು ಎಲ್ಲ ಬಿಟ್ಕೊಟ್ಟಂಗಾಗುತ್ತೆ, ಅವ್ರನ್ನ ನಾವು ಹಾಳು ಮಾಡ್ದಂಗಾಗುತ್ತೆ. ಸೊ ನಾವು ಏನೋ ಗಂಡ ಹೆಂಡತಿ ಮಧ್ಯೆ ಏನೋ ಜಗಳ ಆದ್ರೂ ಅದು ಅವರಲ್ಲಿ ಇರಬೇಕು, ಅವರೇ ಸಾಲ್ವ್ ಮಾಡ್ಕೋಬೇಕು. ಇನ್ನೊಬ್ರು ಅದರೊಳಗಡೆ ಯಾರೂ ಇಂಟರ್ಫಿಯರ್ ಆಗಬಾರ್ದು. ಇಷ್ಟು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ನಾನು ಕೆಲವೊಂದಿಷ್ಟು ನೋಡಿದ್ದೀನಿ, ಜಗಳ ಎಲ್ಲ ಆಡಿಕೊಂಡು ಇದು ಮಾಡೋ ಲವ್ ಮ್ಯಾರೇಜ್ ಆದವರು ಕಿತ್ತಾಡ್ಕೊಂಡಿರ್ತಾರೆ. ನಾವು ಕಿತ್ತಾಡಿಲ್ಲ ಅಂತಲ್ಲ, ನಾವು ಕಿತ್ತಾಡಿದ್ದೀವಿ. ಆದರೆ ಕಿತ್ತಾಡೋದ್ರಲ್ಲೂ ಸ್ವಲ್ಪ ನಮ್ಮದು ಪ್ರೀತಿ ಜಾಸ್ತಿ ಇದೆ. ಸೊ ಇದಿಷ್ಟು ನಮ್ಮದು wedding anniversary ವಿಡಿಯೋ ಆಗಿರುತ್ತೆ. ಈ ವಿಡಿಯೋ ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಯಿತು ಅಂದ್ಕೊತೀನಿ. ಯಾಕಂದರೆ ನಮ್ಮ ನನಗೆ ಸ್ವಲ್ಪ ಹುಷಾರಿಲ್ಲ, ವಾಯ್ಸ್ ಓವರ್ ಕೊಡೋಕ್ಕಾಗ್ತಾ ಇರಲಿಲ್ಲ. ಫುಲ್ಲೆಲ್ಲ ಕೆಮ್ಮು ಗಂಟಲು ನೋವಾಗಿರೋದ್ರಿಂದ ವಾಯ್ಸ್ ಓವರ್ ಕೊಡೋಕ್ಕಾಗಿರಲಿಲ್ಲ. ಅದಕ್ಕೆ ಇವಾಗ ವಿಡಿಯೋ ಮಾಡಿದ್ದೀನಿ. I hope ನಿಮ್ಗೆ ಇದು ವಿಡಿಯೋ ಇಷ್ಟ ಆಗುತ್ತೆ ಅಂಥೇಳಿ. ನಿಮಗೆ ವಿಡಿಯೋ ನೋಡಿ ಏನು ಅನಿಸುತ್ತೆ ಕಮೆಂಟ್ ಮಾಡಿರಿ, ಮತ್ತು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.